ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, S S C M T S ಮತ್ತು ಹವಾಲ್ದಾರ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಜಿ ಸಲ್ಲಿಕೆಯು ಮುಕ್ತಾಯವಾಗಿದ್ದು, ಅದೇ ರೀತಿ ಇಲ್ಲಿ ನಿಮ್ಮದು ಎಡಿಟನ್ನು ಮಾಡಂದ್ರೆ ತಿದ್ದುಪಡಿಯನ್ನು ಮಾಡಿಕೊಳ್ಳಲು ನಿಮಗೆ ಕಾಲಾವಕಾಶನ ಕೊಟ್ಟಿರ್ತಾರೆ. ಏನಾದರೂ ತಪ್ಪುಗಳಾಗಿದ್ದಂದ್ರೆ ನೀವು ತಿದ್ದುಪಡಿಯನ್ನು ಮಾಡ್ಕೋಬೋದು. ಅದೇ ರೀತಿ ಎಕ್ಸಾಮ್ ಯಾವಾಗ ಆಗುತ್ತೆ, ಇನ್ನು ಅದೇ ರೀತಿ ಯಾವ ಪುಸ್ತಕಗಳನ್ನು ಓದಬೇಕಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾರೆ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಆತ್ಮೀಯ ಸ್ನೇಹಿತರೆ, ನೀವೇನಾದರೂ S S C M T S ಆಗಿರ್ಬೋದು, ಹವಾಲ್ದಾರ್ ಆಗಿರ್ಬೋದು, ಅದೇ ರೀತಿ ಸಿ ಎಚ್ ಎಸ್ ಎಲ್ ಹುದ್ದೆಗಳಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ರೆ ಈ ನೋಟ್ಸ್ ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ ಜಿ ಕೆಗೆ ಆಗಿರ್ಬೋದು, ಜಿ ಕೆಗೆ ಸಂಬಂಧಿಸಿ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದ್ರ ಜೊತೆಗೆ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ, ಭೂಗೋಳ, ಅದೇ ರೀತಿ ಆ, ಸಂವಿಧಾನ ಆಗಿರ್ಬೋದು, ಅರ್ಥಶಾಸ್ತ್ರ ಆಗಿರ್ಬೋದು, ಭೌತಶಾಸ್ತ್ರ, ರಸಾಯನಶಾಸ್ತ್ರ ಡೀಟೇಲ್ ಆಗಿ ನೋಟ್ಸ್ ಕೂಡ ಇರ್ತದೆ. ಜೊತೆಗೆ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ಇರ್ತದೆ. ಅದೇ ರೀತಿ ನಿಮಗೆ ಮ್ಯಾಥಮೆಟಿಕ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿ ಸೆವೆಂಟಿ ಪರ್ಸೆಂಟ್ ಸಿಲೆಬಸ್ ಕವರ್ ಆಗಿರೋ ನೋಟ್ಸು, ಅದೇ ರೀತಿ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಿಸಿ ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಕವರ್ ಆಗಿರೋ ನೋಟ್ಸು. ಸ್ನೇಹಿತರೆ, ಈ ಎಲ್ಲ ನೋಟ್ಸಿನ ಬೆಲೆ ಬಂದು ಮುನ್ನೂರು ರೂಪಾಯಿ ಆಗಿತ್ತು ಮೊದಲಿಗೆ. ಆದರೆ ಈಗ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ ನಮ್ಮ ಚಾನಲ್ ವೀಕ್ಷಕರಿಗೆ ಸ್ಪೆಷಲ್ ಆಫರ್ ನೀಡಲಾಗ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ ಕೂಡಿ ಕೇವಲ ನೂರು ರೂಪಾಯಿಗಾಗಿ ನೀಡ್ತಾ ಇದ್ರೆ. ಸ್ನೇಹಿತರೆ, ನಿಮಗೇನಾದರೂ ಈ ನೋಟ್ಸ್ ಬೇಕಾಗಿತ್ತು, ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಕೇವಲ ನೂರು ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ನ ನೀಡಲಾಗ್ತದೆ. ಸ್ನೇಹಿತರೆ, ಯಾರಿಗಾದ್ರೂ ಈ ನೋಟ್ಸ್ ಬೇಕಂದ್ರೆ ಕೆಳಗಡೆ ಕಾಣೋ ವಾಟ್ಸ್ಆಪ್ ನಂಬರ್ನ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಇಂಗ್ಲೀಷ್ ಗ್ರಾಮರ್ ನೋಟ್ಸ್ ನೋಡ್ಬೋದು ನೀವು. ಇಲ್ಲಿ ಸ್ಪಾಟಿಂಗ್ ಇರೋದು, ಇಲ್ಲಿ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ ಪ್ರಾಕ್ಟೀಸ್ ಕ್ವಶನ್ ಕೂಡ ನೀಡಲಾಗ್ತದೆ. ಸ್ನೇಹಿತರೆ, ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಿಸಿದಂತೆ ಒಂದೂರ ಐವತ್ತರಿಂದ ಮುನ್ನೂರವರೆಗೂ ಕೂಡ ಪ್ರಾಕ್ಟೀಸ್ ಕ್ವಶನ್ ಇರ್ತವೆ. ಸ್ನೇಹಿತರೆ, ಫಿಕ್ಸ್ ಕ್ವಶನ್ ಬಂದೇ ಬರ್ತಾವೆ. ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಕೂಡ ಕವರ್ ಆಗಿರ್ತದೆ. ಅದ್ರ ಜೊತೆಗೆ ಇಂಪಾರ್ಟೆಂಟ್ ಪ್ರಶ್ನೆಗಳು ಕೂಡ ನೀಡಲಾಗಿರ್ತದೆ. ಸ್ನೇಹಿತರೆ, ನೀವು ಜಿ ಕೆ ನೋಟ್ಸ್ ನೋಡ್ಬೋದು, ಈ ರೀತಿ ಎಲ್ಲ ಇರ್ತದೆ. ಡೀಟೇಲ್ಸ್ ನೋಟ್ಸ್ ಇರ್ತದೆ, ಅದೇ ರೀತಿ ಶಾರ್ಟ್ಕಟ್ ನೋಟ್ಸ್ ಕೂಡ ಇರ್ತದೆ. ಅದ್ರ ಜೊತೆಗೆ ನಿಮಗೆ ಸಾವಿರ ಇಂಪಾರ್ಟೆಂಟ್ ಜಿ ಕೆ ನೋಟ್ಸ್ದು ಇಂಪಾರ್ಟೆಂಟ್ ಪ್ರಶ್ನೆಗಳು, ಅತಿ ಹೆಚ್ಚು ಬಾರಿ ಕೇಳಿದ ಪ್ರಶ್ನೆ ಕೂಡ ಕಳಿಸಲ್ಲ. ಸ್ನೇಹಿತರೆ, ಇವು ನಿಮಗೇನಾದ್ರೂ ಈ ನೋಟ್ಸ್ ಬೇಕಾಗಿತ್ತು, ಕೆಳಗಡೆ ಕಾಣೋ ವಾಟ್ಸ್ಆಪ್ ನಂಬರ್ಗೆ ನಮ್ಮ ಚಾನಲ್ ವಿಡಿಯೋ ನೋಡಿದ್ದನ್ನು ಸ್ಕ್ರೀನ್ಶಾಟ್ ಕಳಿಸಿದರೆ ಕೇವಲ ನೂರು ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ಗಳನ್ನ ನೀಡಲಾಗ್ತದೆ.
ಸ್ನೇಹಿತರೆ, ನೀವೇನಾದರೂ S S C M T S C H S L ಮತ್ತು S S C G D ಹುದ್ದೆಗಳಿಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸು ತುಂಬ ಉಪಯೋಗ. ಹೌದು ಸ್ನೇಹಿತರೆ, ಸಿಲೆಬಸ್ ಅಲ್ಲಿರೋ ಜಿ ಕೆಗೆ ಸಂಬಂಧಿಸಿದ ಸಾವಿರ ಇಂಪಾರ್ಟೆಂಟ್ ಪ್ರಶ್ನೆಗಳು, ಅದೇ ರೀತಿ ಡೀಟೇಲ್ಸ್ ನೋಟ್ಸು ಎಲ್ಲ ನೀಡಲಾಗ್ತದೆ. ಅದೇ ರೀತಿ mathematics, reasoning seventy percent syllabus cover ಆಗಿರೋ ಕೈ ಬರದ ನೋಟ್ಸ್ ಕೂಡ ಇರ್ತದೆ. ಅದೇ ರೀತಿ ನಿಮಗೆ ಸಂಪೂರ್ಣವಾಗಿ ಸಿಲೆಬಸ್ ಕವರ್ ಆಗಿರೋ ಇಂಗ್ಲೀಷ್ ಗ್ರಾಮರ್ ನೋಟ್ಸ್ ಇರ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ ಕೂಡಿ ಕೇವಲ ನಮ್ಮ ಚಾನಲ್ ವೀಕ್ಷಕರಿಗಾಗಿ ನೂರು ರೂಪಾಯಿಗಾಗಿ ನೀಡ್ತಾ. ಸ್ನೇಹಿತರೆ, ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತು ಅಂದರೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಇಲ್ಲಿ ಕೆಳಗಡೆ ಕಾಣೋ ವಾಟ್ಸಪ್ ನಂಬರಿಗೆ ಕಳಿಸಿದರೆ ಕೇವಲ ನೂರು ರೂಪಾಯಿಗೆ ಈ ಎಲ್ಲ ನೋಟ್ಸನ್ನು ಕಳಿಸಲಾಗ್ತದೆ. ಇಂಟ್ರೆಸ್ಟ್ ಇರೋರು ಮಾತ್ರ ವಾಟ್ಸಪ್ ಮೆಸೇಜ್ ಮಾಡಿರಿ, ಇಂಟ್ರೆಸ್ಟ್ ಇರೋದೇ ಇರೋರು ಬೇಡ. ಸ್ನೇಹಿತರೆ, ಇಂಪಾರ್ಟೆಂಟ್ ನೋಟ್ಸ್ ಆಗಿರುತ್ತೆ. ಈ ಸಾರಿ ಇಲ್ಲಿ ಎಕ್ಸಾಮನ್ನು ಕ್ಲಿಯರ್ ಮಾಡ್ಕೋತೀನಿ ಅನ್ನೋರು ಮೆಸೇಜನ್ನು ಮಾಡಿರಿ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಕಂಟೆಂಟ್ಗೆ ಬರೋದಾದರೆ ಎಲ್ಲರೂ ಕೂಡ ಕೇಳಕತ್ತಿದ್ರಿ, ನಮ್ಮ ಅಪ್ಲಿಕೇಶನ್ ಹಾಕಬೇಕಾದ್ರೆ ತಪ್ಪುಗಳಾಗ್ಯಾವ್ರಿ, ಎಡಿಟನ್ನು ಯಾವಾಗ ಬಿಡ್ತಾರೆ ಅಥವಾ ತಿದ್ದುಪಡಿಯನ್ನು ಯಾವಾಗ ಬಿಡ್ತಾರೆ ಅಂತ ಕೇಳಕತ್ತೀರಿ. ಅದಕ್ಕೆ ಸಂಬಂಧಿಸಿದ ಸಂಪೂರ್ಣದ ಮಾಹಿತಿ ಇರ್ತದೆ. ಸ್ನೇಹಿತರೆ, ಎಡಿಟನ್ನು ಮಾಡೋದು ಉಚಿತವಾಗಿರಲ್ಲ, ಮತ್ತೆ ಅದಕ್ಕೆ ಅಮೌಂಟ್ ಕೂಡ ನೀವು ಪೇ ಮಾಡಬೇಕು. ಅದು ಏನೇನಂತ ಇಲ್ಲಿ ತಿಳಿಸ್ತೀವಿ ನೋಡ್ರಿ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಅರ್ಜಿ ನಮೂನೆ ತಿದ್ದುಪಡಿಗಾಗಿ ಯಾವಾಗ ಸ್ಟಾರ್ಟ್ ಆಗುತ್ತಪ್ಪ ಅಂದರೆ ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರ ಇಪ್ಪತ್ತೈದರಿಂದ ಮೂವತ್ತೊಂದು ಏಳು ಎರಡು ಸಾವಿರ ಇಪ್ಪತ್ತೈದರವರೆಗೂ ಇರ್ತದ.
ಇದು ಅಫಿಷಿಯಲ್ ಆಗಿ ನೋಟಿಸ್ ಏನು ಬಿಟ್ಟಿದೆ, ನೋಟಿಫಿಕೇಷನ್ ಏನಾಗಿತ್ತಲ್ಲ ಅದರಲ್ಲಿಂತ್ರನ ಇದನ್ನು ಕನ್ನಡಕ್ಕೆ ಟ್ರಾನ್ಸ್ ನಿಮಗೆ ಮೂರು ದಿನಗಳ ಕಾಲ ನಿಮಗೆ ಸಮಯವನ್ನು ಕೊಟ್ಟಿರ್ತಾರೆ. ಅಂಥ ಸಮಯದಲ್ಲಿ ನೀವು ಹೋಗಿ ತಿದ್ದುಪಡಿಯನ್ನು ಮಾಡ್ಕೋಬೋದ್ರಿ. ಒಂದು ವೇಳೆ ನಿಮ್ದು ಏನಾದರೂ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿತ್ತಪ್ಪ ಅಂದ್ರೆ ನೀವು ಎಕ್ಸಾಮನ್ನು ಪಾಸಾಗಿ ಮೆರಿಟಲ್ಲಿ ಬಂದು ಎಲ್ಲ ಫಿಸಿಕಲನ್ನು ಪಾಸಾಗಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಏನಿರುತ್ತೆ ಅಂಥ ಸಮಯದಲ್ಲಿ ಫೇಲ್ ಆಗುವ ಸಾಧ್ಯತೆ ಇರ್ತದೆ ರೀ. ಅದಕ್ಕಾಗಿ ನಿಮ್ಮ S S L C marks ಕಾರ್ಡ್ನಲ್ಲಿ ಯಾವ ರೀತಿ ನಿಮ್ಮದು ಹೆಸರು ಇರ್ತದೆ ನೋಡಿರಿ, ಅದೇ ರೀತಿಲಿ ಅಪ್ಲಿಕೇಶನ್ ಇದೆಯಲ್ಲ ಅಂತ ಒಂದು ಸಾರಿ ಚೆಕ್ ಮಾಡ್ಕೋರಿ. ಏನಾದರೂ ತಪ್ಪುಗಳಾಗಿದ್ದಪ್ಪ ಅಂದ್ರೆ ಅದರಲ್ಲೂ ಇಂಪಾರ್ಟೆಂಟ್ ಭಾಳ ಜಾಸ್ತಿ ಜನ ಫೇಲ್ ಆಗಿದ್ದು ಎದ್ರಾಗಪ್ಪ ಅಂದ್ರೆ ಸ್ನೇಹಿತರೆ, ಇಲ್ಲಿ ಕಾಸ್ಟನ್ನು ಏನು ಕೊಟ್ಟಿರ್ತಿರಲ್ಲ, ನಿಮ್ಮದು ವರ್ಗನ ಏನು ಕೊಟ್ಟಿರ್ತಾರಲ್ಲ, ಅಲ್ಲಿ ಜಾಸ್ತಿ ಜನ ಡಾಕ್ಯುಮೆಂಟ್ಸ್ ವೆರಿಫಿಕೇಷನಲ್ಲಿ ಫೇಲ್ ಆಕಾರಿ. ಯಾಕಪ್ಪ ಅಂದ್ರೆ ಒಂದಿಷ್ಟು ಅಭ್ಯರ್ಥಿಗಳು ಜನರಲ್ ಕ್ಯಾಟಗರಿ ಬರ್ತಿರ್ತಾರೆ ರೀ, ಅವ್ರು ಹಾಕುವಾಗ ಗೊತ್ತಿಲ್ಲದ ಒ ಬಿ ಸಿ ಅಂತ ಹಾಕಿಬಿಟ್ಟಿರ್ತಾರೆ. ಇಂಥ ಸಮಯದಲ್ಲಿ ಸಾಕಷ್ಟು ಅಭ್ಯರ್ಥಿಗಳು, ಅದರಲ್ಲೂ ಈ ಜನರಲ್ ಕ್ಯಾಟಗರಿ ಇರೋ ಅಭ್ಯರ್ಥಿಗಳು ಒ ಬಿ ಸಿ ಅಂತ ಹಾಕಿದ್ರೆ ಅವ್ರು ಆಲ್ರೆಡಿ ಸೆಲೆಕ್ಷನ್ ನೇಮ್ ಮಾಡಿಬಿಟ್ಟಿರ್ತಾರೆ, ಒ ಬಿ ಸಿಯಲ್ಲಿ ಸೆಲೆಕ್ಟ್ ಮಾಡಿರ್ತಾರೆ. ನಿಮ್ದವರು ನೀವು ಹವಾಲ್ದಾರ್ ಹುದ್ದೆಗಳ ಫಿಸಿಕಲ್ ಕೂಡ ಅಟೆಂಡ್ ಆಗಿರ್ತೀರಿ, ಎಲ್ಲ ಕೂಡ ಆಗಿರ್ತೀರಿ. ಇನ್ನು ನೆಕ್ಸ್ಟ್ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾತ್ರ ಇರ್ತದೆ. ಅಂಥ ಸಮಯದಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ನೀವು ಜನರಲ್ ಕ್ಯಾಟಗರಿ ಅಭ್ಯರ್ಥಿ ಇದೀರಿ ಒ ಬಿ ಸಿಯಲ್ಲಿ ಅಂತ ಹಾಕಿಬಿಟ್ರೆ ನೀವು ರಿಜೆಕ್ಟ್ ಮಾಡ್ತೀವಿ ಅಂತ ರಿಜೆಕ್ಟ್ ಮಾಡ್ತಾರೆ. ಇದೇ ಕಾರಣಕ್ಕೆ ಲಾಸ್ಟ್ ಟೈಮ್ ಸಾಕಷ್ಟು ಅಭ್ಯರ್ಥಿಗಳು ಕೂಡ ಫೇಲ್ ಆಗಿರ್ತಾರೆ. ಇದು ಪ್ರತಿಯೊಂದು ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಗೆ ಸಂಬಂಧಿಸಿದಂತೆ ಅಭ್ಯರ್ಥಿಗಳು ಡಾಕ್ಯುಮೆಂಟ್ಸ್ ವೆರಿಫಿಕೇಷನಲ್ಲಿ ಫೇಲ್ ಆಗಕ್ಕೆ ಮುಖ್ಯ ಕಾರಣ ಇದೇ ಇರ್ತದೆ ರೀ. ಅದಕ್ಕಾಗಿ ನಿಮ್ಮದು ಯಾವುದು ಕ್ಯಾಟಗರಿ ಬರುತ್ತೆ ನೋಡ್ರಿ, ಒ ಬಿ ಸಿ ಇದ್ರೆ O B C, S C S T ಇದ್ರೆ S C S T, E W S ಅಭ್ಯರ್ಥಿಗಳು ನಿಮ್ಮ ಸರ್ಟಿಫಿಕೇಟ್ ಇದ್ರೆ ಮಾತ್ರ ಇ ಡಬ್ಲ್ಯೂ ಎಸ್ ಅಭ್ಯರ್ಥಿ ಅಂತ ಹಾಕ್ರಿ. ಸರ್ಟಿಫಿಕೇಟ್ ಏನಾದರೂ ಕೊನೆಯ ದಿನಾಂಕದ ಒಳಗಡೆ ತೆಗೆಸಿಲ್ಲಪ್ಪ ಅಂದ್ರೆ ನೀವು ಕೂಡ ಉಳಿದ ಅಭ್ಯರ್ಥಿಗಳಿಗೆ ಜನರಲ್ ಕ್ಯಾಟಗರಿ ಆಗಿರ್ಬೋದು, ಅದೇ ರೀತಿ ನಿಮ್ಮದು ಒ ಬಿ ಸಿ ಆದರೂ ಅಲ್ಲಿ ಆದರೂ ಕೂಡ ನೀವು ಬರ್ತೀರಾ. ಅದಕ್ಕಾಗಿ ಸರ್ಟಿಫಿಕೇಟ್ ಏನಿರ್ತಾವಲ್ಲ, ಒ ಬಿ ಸಿದ ಇರಲಿ, ಎಸ್ ಸಿ ಎಸ್ ಟಿದ ಇರಲಿ, ಅಥವಾ ಇ ಡಬ್ಲ್ಯೂ ಎಸ್ದ ಇರಲಿ, ಇನ್ಯಾವುದಾದ ಅಂಗವಿಕಲ ಅಭ್ಯರ್ಥಿಗಳಾಗಿರಲಿ, ಸ್ನೇಹಿತರೆ ಇಲ್ಲಿ ಕೊನೆಯ ದಿನಾಂಕದ ಒಳಗಡೆ ನಿಮ್ಮ ಎಲ್ಲ ಅಪ್ಲಿಕೇಶನ್ ಏನು ಹಾಕುತ್ತಿರ್ತಿರಲ್ಲ ಅದು ಕೊನೆಯ ದಿನಾಂಕದ ಒಳಗಡೆ ನಿಮ್ಮದು ಪ್ರಮಾಣ ಪತ್ರ ನಿಮ್ಮ ಹತ್ರ ಇರ್ಬೇಕ್ರಿ. ಅಂದ್ರೆ ಮಾತ್ರ ಅದು ಕ್ವಾಲಿಫೈ ಆಗ್ತದೆ, ಇಲ್ಲಾಂದ್ರೆ ರಿಜೆಕ್ಟ್ ಆಗ್ತದೆ. ತಿಳಿತಲ್ಲ ಸ್ನೇಹಿತರೆ, ನಿಮ್ದು ಏನಾದರೂ ಈ ರೀತಿ ಏನಾದರೂ ತೊಂದರೆಗಳಾಗಿತ್ತಪ್ಪ ಅಂದ್ರೆ ಪ್ರತಿಯೊಬ್ಬರು ಕೂಡ ಹೋಗಿ ಎಡಿಟನ್ನು ಮಾಡ್ಕೋರಿ. ಹಾಗಿದ್ರೆ ಏನಾದರೂ ಉಚಿತವಾಗಿತ್ತೇ ಇದು? ಇಲ್ಲಿದೆ ನೋಡಿ ಸ್ನೇಹಿತರೆ ಸಂಪೂರ್ಣವಾದ ಮಾಹಿತಿ. ಆನ್ಲೈನ್ ಅರ್ಜಿಗಳನ್ನು ಸ್ವೀಕರಿಸುವ ಕೊನೆಯ ದಿನಾಂಕದ ಕೊನೆಯ ದಿನಾಂಕದ ನಂತರ ಅಭ್ಯರ್ಥಿಗಳು ಆನ್ಲೈನ್ ಅರ್ಜಿಯನ್ನು ನಿಯತಕಾಲಿಕಗಳನ್ನು ಸರಿಪಡಿಸಲು ಮಾರ್ಪಡಿಸಲು ಆಯೋಗವು ಮೂರು ದಿನಗಳ ಕಾಲ ಟೈಮನ್ನು ಕೊಟ್ಟೈತೆ ನಿಮ್ಗೆ. ಆ ಮೂರು ದಿನದ ಒಳಗಡೆ ಹೋಗಿ ನೀವು ತಿದ್ದುಪಡಿಯನ್ನು ಮಾಡ್ಕೋಬೋದು. ಸ್ನೇಹಿತರೆ, ನಿಮಗೆ ಇಲ್ಲಿ ಎರಡು ಬಾರಿ ಅಪ್ಲಿಕೇಶನ್ನ ಎಡಿಟ್ ಮಾಡೋಕೆ ಟೈಮ್ ಕೊಟ್ಟಿರ್ತಾರೆ, ಆ ಎಡಿಟನ್ನು ಮಾಡ್ಕೋಬೋದಾಗಿರ್ತದೆ. ಹಾಗಿದ್ದರೆ ನಾವು ಫ್ರೀಯಾಗಿ ನಾವು ತಿದ್ದುಪಡಿಯನ್ನು ಮಾಡ್ಕೋಬೋದು ಅಂತ ಕೇಳ್ತಿದ್ರಿ ಸ್ನೇಹಿತರೆ. ಇಲ್ಲಿ ನೋಡ್ಕೋಬೋದು, ಆನ್ಲೈನ್ ಭರ್ತಿ ಮಾಡಿದ ಅರ್ಜಿಗಳು ಮತ್ತು ಅಗತ್ಯ ಶುಲ್ಕವನ್ನು ಪಾವತಿಸಿದ ಅಭ್ಯರ್ಥಿಗಳನ್ನು ನಿಗದಿತ ದಿನ ಅವಧಿ ಒಳಗೆ ಆಯೋಗವು ಸ್ವೀಕರಿಸಿದ ಅಭ್ಯರ್ಥಿಗಳಿಗೆ ಮಾತ್ರ ಅರ್ಜಿ ನಿಯಮವನ್ನು ತಿದ್ದುಪಡಿ ಮಾಡಲು ಅವಕಾಶ ಇರ್ತದೆ. ಅಂದ್ರೆ ನೀವು ಆಲ್ರೆಡಿ ಅಪ್ಲಿಕೇಶನ್ ಹಾಕಿರ್ಬೇಕು, ಅದ್ರ ಜೊತೆಗೆ ನೀವು ಆನ್ಲೈನ್ ಪೇಮೆಂಟ್ ಏನು ಮಾಡೋದಿದೆ ಹಂಡ್ರೆಡ್ ರೂಪಾಯಿ ಅದನ್ನು ಪೇಮೆಂಟ್ ಮಾಡಿದರೆ ಮಾತ್ರ ನೀವು ಇಲ್ಲಿ ತಿದ್ದುಪಡಿಯನ್ನು ಮಾಡಿಕೊಳ್ಳಲು ಅರ್ಹತೆಯನ್ನು ಪಡೆದಿರ್ತೀರ. ಆಯೋಗವು ಮೊದಲ ಬಾರಿಗೆ ತಿದ್ದುಪಡಿ ಮಾರ್ಪಡಿಸಿದ ಅರ್ಜಿಗಳನ್ನು ಮರು ಸಲ್ಲಿಸಲು ಎರಡು ನೂರು ರೂಪಾಯಿ ಮತ್ತು ಎರಡನೇ ಬಾರಿಗೆ ತಿದ್ದುಪಡಿ ಮಾಡಿ ಮಾರ್ಪಡಿಸಿದ ಅರ್ಜಿಗಳನ್ನು ಮರು ಸಲ್ಲಿಸಲು ಐದುನೂರು ರೂಪಾಯಿಗಳನ್ನು ಏಕರೂಪದ ಅಂದರೆ ಏಕರೂಪದ ಅಂದರೆ ಇಲ್ಲಿ ಯಾವುದೇ ಕೆಟಗರಿ ವೈಸು ಈ ವೇರಿಯೇಷನ್ ಇರಂಗಿಲ್ಲ ರೀ. ಎಲ್ಲ ಅಭ್ಯರ್ಥಿಗಳು, ಪುರುಷ ಅಭ್ಯರ್ಥಿಗಳು, ಮಹಿಳಾ ಅಭ್ಯರ್ಥಿಗಳು, S C S T E W S ಎಲ್ಲರಿಗೂ ಕೂಡ ಸೇಮ್ ಇರ್ತದೆ. ಇದು ಏನ ತಿದ್ದುಪಡಿ ಮಾಡೋಕ್ಕೇನ ಅವ್ರಿಗೆ ಎಸ್ ಸಿ ಎಸ್ ಟಿ ಅವ್ರಿಗೆ ಬೇರೆ, ಮಹಿಳಾ ಅಭ್ಯರ್ಥಿಗಳಿಗೆ ಬೇರೆ, ಇಲ್ಲಿ ಪುರುಷ ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ಇರಲ್ಲ ರೀ, ಎಲ್ಲರಿಗೂ ಕೂಡ ಸೇಮ್ ಇರ್ತದೆ. ಎಲ್ಲರೂ ಕೂಡ ಒಂದೇ ರೀತಿಯಲ್ಲಿ ಫಸ್ಟ್ನೇ ಸಾರಿ ಎರಡು ನೂರು ರೂಪಾಯಿ, ನೆಕ್ಸ್ಟ್ ಮತ್ತೆ ಒಂದು ಎಡಿಟ್ ಮಾಡ್ಕೊಂಡಿರ್ತೀರಿ, ಮತ್ತು ಕೂಡ ಏನಾದರೂ ತಪ್ಪುಗಳಾಗಿದ್ದಂದ್ರೆ ಎರಡನೇ ಸಾರಿ ಮಾಡೋಕೆ ಐದುನೂರು ರೂಪಾಯಿನ ನೀವಿಲ್ಲಿ ಅಮೌಂಟನ್ನು ಶುಲ್ಕವನ್ನು ಕಟ್ಟಬೇಕಾಗ್ತದ. ಸ್ನೇಹಿತರಲ್ಲಿ ಇಂಪಾರ್ಟೆಂಟಾಗಿ ನಿಮ್ದು ಅರ್ಜಿ ಸಲ್ಲಿಸುವಾಗ ಏನಾದರೂ ಹೆಸರು ಚೇಂಜ್ ಆಗಿತ್ತಂದ್ರೆ ತಿದ್ದುಪಡಿಯನ್ನು ಮಾಡ್ಕೋಬೋದು. ಅದೇ ರೀತಿ ಕೆಟಗರಿ ಚೇಂಜ್ ಆಗಿತ್ತಂದ್ರೆ ತಿದ್ದುಪಡಿಯನ್ನು ಮಾಡ್ಕೋಬೋದಾಗಿರ್ತದೆ. ಸ್ನೇಹಿತರೆ, ಅಪ್ಲಿಕೇಶನ್ ಹಾಕುವಾಗ ನೀವು ಯಾವ ಲ್ಯಾಂಗ್ವೇಜನ್ನು ತೆಗೆದುಕೊಂಡಿರ್ತೀರ ನೋಡಿ, ಎಕ್ಸಾಮ್ ಲ್ಯಾಂಗ್ವೇಜ್ ಅದು ಕಂಟಿನ್ಯೂ ಆಗಿರ್ತದೆ. ಇಲ್ಲಿ ಕೇವಲ ನಿಮ್ಮದು ಹೆಸರಾಗಿರ್ಬೋದು, ಫೋನ್ ನಂಬರ್ ಒಂದೊಂದು ಸಾರಿ ಎಡಿಟ್ ಆಗ್ತದೆ, ಒಂದೊಂದು ಸಾರಿ ಆಗಂಗಿಲ್ಲ ರೀ. ಅದಕ್ಕಾಗಿ ನಿಮ್ದು ಏನಾದರೂ ತಪ್ಪುಗಳಾಗಿತ್ತಂದ್ರೆ, ಅದರಲ್ಲೂ ಇಂಪಾರ್ಟೆಂಟಾಗಿ ವರ್ಗ ಏನಾದರೂ ತಪ್ಪು ಆಗಿತ್ತಂದ್ರೆ, ಅಂದ್ರೆ ಜಾತಿ ವರ್ಗ ಏನಾದರೂ ತಪ್ಪು ಆಗಿತ್ತಪ್ಪ ಅಂದ್ರೆ ಅಂಥ ಅಭ್ಯರ್ಥಿಗಳು ನೀವು ಹೋಗಿ ನಿಮ್ಮ ತಿದ್ದುಪಡಿಯನ್ನು ಮಾಡ್ಕೋಬೋದಾಗಿರ್ತದ. ಮತ್ತು ಇದನ್ನು ಹೊರತುಪಡಿಸಿ ಒಬ್ಬೊಬ್ರು ಏನು ಮಾಡ್ತಾರಪ್ಪ ಅಂದ್ರೆ, ನಮ್ಮದು ಅಪ್ಲಿಕೇಶನ್ ಹಾಕುವಾಗ ಕನ್ನಡ ಆಗೈತ್ರಿ, ಇಂಗ್ಲೀಷ್ ಆಗೈತ್ರಿ, ಈ ರೀತಿ ಕೂಡ ತಪ್ಪುಗಳಾಗಿರ್ತಾವೆ. ಒಂದೊಂದು ಸಾರಿ ಅದು ಎಡಿಟ್ ಆಪ್ಷನ್ ಇಟ್ಟಿರ್ತಾರೆ, ಅಲ್ಲಿ ಕೊಟ್ಟಿಲ್ಲ ರೀ, ಕೊಟ್ಟಿದ್ರೆ ಅದನ್ನು ಕೂಡ ತಿಳಿಸಿದೆ. ಆಲ್ಮೋಸ್ಟ್ ಎಲ್ಲ ಅದನ್ನು ಎಡಿಟ್ ಅಂತೂ ಮಾಡೋಕ್ಕೆ ಬರೋಂಗಿಲ್ಲ. ಏನಾದರೂ ಎಡಿಟ್ ಆಯ್ತಪ್ಪ ಅಂದ್ರೆ ಅದನ್ನು ಕೂಡ ನೀವು ಮಾಡ್ಕೋಬೋದಾಗಿರ್ತದೆ. ಒಮ್ಮೆ ಆಲ್ರೆಡಿ ಅಮೌಂಟನ್ನು ಪೇ ಮಾಡಿರ್ತಾರಲ್ಲ, ಅಂಥದ್ರಾಗೆ ಎಲ್ಲ ಕೂಡ ಚೆಕ್ ಮಾಡಿ ಇನ್ನೊಂದು ಸಾರಿ ಕ್ರಾಸ್ ಎಲ್ಲ ಚೆಕ್ ಮಾಡಿ ಆಮೇಲೆ ಅರ್ಜಿಯನ್ನು ಸಲ್ಲಿಸಿರ್ತಾರೆ. ಮತ್ತೀಗ ಆಲ್ರೆಡಿ ಎರಡು ನೂರು ರೂಪಾಯಿ ಪೇ ಮಾಡಿರ್ತೀರಿ, ಎರಡು ನೂರು ರೂಪಾಯಿ ಪೇ ಮಾಡಿ ಕೂಡ ನೀವು ಅರ್ಜಿಯನ್ನು ಸರಿಯಾಗಿ ತಿದ್ದುಪಡಿ ಮಾಡಿಲ್ಲ ಅಂದ್ರೆ ಮತ್ತೆ ನಿಮಗೆ ಎರಡು ನೂರು ರೂಪಾಯಿ ಜೊತೆಗೆ ಮತ್ತೆ ಇನ್ನೊಮ್ಮೆ ಏನಾದ್ರು ತಿದ್ದುಪಡಿ ಮಾಡ್ಬೇಕು, ಮತ್ತೆ ಐದುನೂರು ರೂಪಾಯಿ ಕಟ್ಟಬೇಕಾಗತ್ತೆ. ಅದಕ್ಕಾಗಿ ಯಾರೆಲ್ಲ ತಿದ್ದುಪಡಿಯನ್ನು ಮಾಡಕ್ಕೆ ಹೋಗಿರ್ತೀವಿ ನೋಡಿ, ಎಲ್ಲ ಚೆಕ್ ಮಾಡ್ಕೊಂಬರ್ರಿ. ಒಂದು ಐದು ನಿಮಿಷ ಜಾಸ್ತಿ ಹೋದ್ರೂ ಪರವಾಗಿಲ್ಲ, ಎಲ್ಲ ಏನೇನೆಲ್ಲ ಎಡಿಟ್ ಮಾಡಕ್ಕೆ ಬರುತ್ತೆ ನೋಡಿ, ಅವ್ನು ಎಲ್ಲ ಒಂದು ಸಾರಿ ಚೆಕ್ ಮಾಡ್ಕೊಂಡು ಬರ್ರಿ. ಇನ್ನು ಎಡಿಟ್ ಮಾಡದೆ ಅವ್ರವ್ರದ್ದು ಎಲ್ಲ ಕರೆಕ್ಟ್ ಇತ್ತಪ್ಪ ಅಂದ್ರೆ ನೀವು ಏನೋ ಎಡಿಟ್ ಮಾಡೋ ಅವಶ್ಯಕತೆ ಇರೋಂಗಿಲ್ಲ, ನಿಮ್ದು ಅದೇ ಕರೆಕ್ಟ್ ಐತೆ ಅಂತೇಳಿ ಅಪ್ಲಿಕೇಶನನ್ನು ಎಂಡ್ ಮಾಡ್ತಾ ಅಂದ್ರೆ ಅಪ್ಲಿಕೇಶನ್ ಅವರು ಸ್ವೀಕಾರ ಮಾಡ್ಕೋತಾರೆ. ನಿಮ್ದು ಎಕ್ಸಾಮ್ ಡೇಟ್ ಐತಿ ಬಿಟ್ಟಾಗ ಅದನ್ನೇ ನೀವು ಡೌನ್ಲೋಡ್ ಮಾಡ್ಕೊಂಡು ಎಕ್ಸಾಮ್ಗೆ ಕೂಡ ಹೋಗ್ಬೋದಾಗಿರ್ತದ.
ಇನ್ನು ಸಾಕಷ್ಟು ಅಭ್ಯರ್ಥಿಗಳು ಕೇಳತ್ತೀರಿ ಎಕ್ಸಾಮ್ ಯಾವಾಗ ಅಂತೇಳಿ. ಎಕ್ಸಾಮ್ಗೆ ಸಂಬಂಧಿಸಿದಂತೆ ಸ್ನೇಹಿತರೆ ಇಲ್ಲಿ ನೋಡ್ಬೋದು, ಇದು ಅಫಿಷಿಯಲ್ ಆಗಿ ನೋಟಿಫಿಕೇಷನಲ್ಲಿ ಇರೋದ್ರಿ. ಎಕ್ಸಾಮ್ ಬಂದು ಇಲ್ಲಿ ನೋಡ್ಕೋಬೇಡಿ, schedule of the computer based examination ಇಪ್ಪತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಿಂದ ಅಕ್ಟೋಬರ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೂ ಕೂಡ ನಡೀತದೆ ಅಂತೇಳಿ ಅಫಿಷಿಯಲ್ ಆಗಿ ನೋಟಿಸ್ದಾಗ ಐತ್ರಿ, ನೋಟಿಫಿಕೇಷನ್ದಾಗ. ಹಾಗಿದ್ರೆ ಎಕ್ಸಾಮ್ ಅವಾಗ ನಡೀತಾ? ಹೌದು ಸ್ನೇಹಿತರೆ, ಆಲ್ಮೋಸ್ಟ್ ಎಲ್ಲ ಎಕ್ಸಾಮ್ ನಡೆಯೋ ಸಾಧ್ಯತೆ ಅವಾಗ ಇರ್ತದ. ಏನಾದರೂ ಬೇರೆ ಎಕ್ಸಾಮ್ಗಳು ಆದರೂ ಆ ಸಮಯದಲ್ಲಿ ಬರ್ತದ ಅಂದ್ರಪ್ಪ ಅಂದ್ರೆ ಅಂಥದ್ರಲ್ಲಿ ಮಾತ್ರ ಪೋಸ್ಟ್ಪೋನ್ ಮಾಡ್ತಾರೆ. ಆಲ್ಮೋಸ್ಟ್ ಎಲ್ಲ ಪೋಸ್ಟ್ಪೋನ್ ಆಗೋದು ಕಡಿಮೆ, ಪೋಸ್ಟ್ಪೋನ್ ಆದರೂ ಕೂಡ ಹದಿನೈದು ದಿನ ಐತಿ ಅಷ್ಟೇ ಪೋಸ್ಟ್ಪೋನ್ ಆಗೋ ಸಾಧ್ಯತೆ ಇರ್ತದೆ. ಆದಷ್ಟು ಡೌಟ್ ರೀ, ಇದು ಪೋಸ್ಟ್ಪೋನ್ ಆಗೋದು ಫಿಕ್ಸ್ ಆದತ್ತ ಎಕ್ಸಾಮ್ ಅಂತೂ ನಡೀತದ ಅನ್ಸಕತ್ತಿ. ಎಲ್ಲ ಮಾಹಿತಿ ಪ್ರಕಾರ ಅದೇ ರೀತಿ ಐತಿ. ಯಾಕಪ್ಪ ಅಂದ್ರೆ ಎಲ್ಲ ಎಕ್ಸಾಮು ಮುಗಿದಿರ್ತಾವ ಅಂತ ಆ ಸಮಯದಲ್ಲಿ, ಅವಾಗಲ್ಲಿ ಎಕ್ಸಾಮ್ ಶೆಡ್ಯೂಲ್ ಕೂಡ ಖಾಲಿ ಇರ್ತದೆ. ಅದಕ್ಕಾಗಿ ಎಕ್ಸಾಮ್ ಕೂಡ ನಡೆಯುವ ಸಾಧ್ಯತೆ ಐತ್ರಿ. ಫಿಕ್ಸ್ ಅವತ್ತ ನಡೆಯೋದು ಖಚಿತ ಐತ್ರಿ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಇದೇ ಡೇಟನ್ನು ಫಿಕ್ಸ್ ಮಾಡಿಕೊಂಡು ಸ್ಟಡಿಯನ್ನು ಮಾಡಿರಿ. ಇನ್ನು ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ರಿ ಯಾವ ಪುಸ್ತಕಗಳನ್ನ ಓದ್ಬೇಕಂತ. ಸ್ನೇಹಿತರೆ, ನೀವು ಯಾವ ಪುಸ್ತಕಗಳನ್ನ ಓದ್ಬೇಕಂತ ಪರ್ಟಿಕ್ಯುಲರಾಗಿ ನಮ್ಮ ಕಡೆ ನೋಟ್ಸ್ ಅದಾವು. ಬಟ್ ಅದರಲ್ಲಿ ನೀವು ಇಂಪಾರ್ಟೆಂಟಾಗಿ ಏನು ಕವರ್ ಮಾಡ್ಕೋಬೇಕಪ್ಪ ಅಂದ್ರೆ ಯಾರ ಕಡೆ ಆದ್ರೂ ನೋಟ್ಸ್ ತೊಗೋರಿ, ನಮ್ಮ ಕಡೆ ಆದ್ರೂ ತೊಗೋರಿ ಅಥವಾ ಬೇರೆದಾರ ಕಡೆ ಆದ್ರೂ ಕೂಡ ನಾವು ಕೂಡ ನಿಮಗೆ ಕೇವಲ ನೂರು ರೂಪಾಯಿದಲ್ಲಿ ಎಲ್ಲ ಪಿ ಡಿ ಎಫ್ ನೋಟ್ಸನ್ನು ಕಳಿಸ್ತಿದ್ವಿ. ಇದಕ್ಕಿಂತ ಕಡಿಮೆ ಬೆಲೆದಲ್ಲಿ ಎಲ್ಲಿಯಾದರೂ ಸಿಕ್ಕುವಪ್ಪ ಅಂದ್ರೆ ಅಲ್ಲೇ ತೆಗೆದುಕೊಳ್ಳಿ, ಇಲ್ಲಪ್ಪ ಅಂದ್ರೆ ಎಲ್ಲಿ ಸಿಕ್ಕಿಲ್ಲ ಅಂದ್ರೆ ನಮ್ಮ ಹತ್ರನೂ ಕೂಡ ತೆಗೆದುಕೊಳ್ಳಬೋದು. ನಿಮಗೆ ಇಂಪಾರ್ಟೆಂಟಾಗಿ ಅವ್ರು ಏನು ಹೇಳ್ತಾರಪ್ಪ ಅಂದ್ರೆ ಇದು ಟೆಂತ್ ಲೆವೆಲ್ ಎಕ್ಸಾಮ್ ಆದ ಕಾರಣ ಟೆಂತ್ ಲೆವೆಲ್ ನಿಮ್ಮದು ಕ್ವಶನ್ಗಳು ಕೂಡ ಬರ್ತಿರ್ತಾವೆ. ನೀವು ಇಂಪಾರ್ಟೆಂಟಾಗಿ ಇದು ಎಲ್ಲ ಕವರ್ ಆಗಿದ್ದನ್ನು ನೋಟ್ಸನ್ನು ಓದಬೇಕಾಗ್ತದೆ. ನಿಮ್ಮ ಕಡೆನ ಪುಸ್ತಕಗಳು ಇರ್ತಾವೆ, ನೀವು ಕೂಡ ಕೋಚಿಂಗ್ ಹೋಗಿರ್ತೀವಿ, ಅವ ಇದ್ದು ಅಂದ್ರೆ ಅವನ ಓದ್ರಿ. ಇಲ್ಲಿ ಇಂಪಾರ್ಟೆಂಟಾಗಿ ನೀವು ಮೇನಾಗಿ ಕೊಡಬೇಕಾಗಿದ್ದು ಟೈಮ್ ಎದಕ್ಕಪ್ಪ ಅಂದ್ರೆ ಜಿ ಕೆಗೆ ಮತ್ತು ಇಲ್ಲಿ ನೀವು ಇಂಗ್ಲೀಷ್ ಗ್ರಾಮರ್, ಇಂಗ್ಲೀಷ್ ಲ್ಯಾಂಗ್ವೇಜ್ಗೆ ಸಂಬಂಧಿಸಿದಂತೆ ಜಾಸ್ತಿ ಒತ್ತನ್ನು ಕೊಡ್ಬೇಕ್ರಿ. ಅಂದ್ರೆ ಮಾತ್ರ ನೀವು ಸೆಲೆಕ್ಷನ್ ಆಗ್ತೀರಾ. ಇದು ಜಸ್ಟ್ ನಿಮ್ಮದು ಪಾಸಿಂಗ್ ಪರ್ಪಸ್ ಇರ್ತದೆ, ಮ್ಯಾಥಮೆಟಿಕ್ಸು, ರೀಸನಿಂಗು. ಉಳ್ದಿದ್ದು ಏನೈತಲ್ಲಪ್ಪ ಇದು ಇದು ನಿಮ್ಮದು ಸೆಲೆಕ್ಷನ್ಗೆ ಇಂಪಾರ್ಟೆಂಟ್ ಇರ್ತದೆ. ಸ್ನೇಹಿತರೆ, ನಿಮಗೇನಾದರೂ S S C M T S C H S L ಮತ್ತು ಎಸ್ ಎಸ್ ಸಿ ಜಿ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಏನಾದರೂ ಬೇಕಾಗಿತ್ತಪ್ಪ ಅಂದ್ರೆ ಸಿಲೆಬಸ್ಗೆ ಸಂಬಂಧಿಸಿದಂತೆ ಇಂಪಾರ್ಟೆಂಟಾಗಿ ಜಿ ಕೆಗೆ ಸಂಬಂಧಿಸಿದ ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಕವರ್ ಆಗಿದ್ದ ನೋಟ್ಸು, ಮತ್ತು ಮೆ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಿಸಿ ಹಂಡ್ರೆಡ್ ಪರ್ಸೆಂಟ್ ಸಿಲೆಬಸ್ ಕವರ್ ಆಗಿರೋ ನೋಟ್ಸು, ಮತ್ತು ಮ್ಯಾಥಮೆಟಿಕ್ಸ್ ರೀಸನಿಂಗ್ಗೆ ಸಂಬಂಧಿಸಿ seventy to eighty percent syllabus cover ಆಗಿರೋ ನೋಟ್ಸು ಕೇವಲ ನೂರು ರೂಪಾಯಿದಾಗೆ ನಿಮಗೆ ಪಿ ಡಿ ಎಫ್ ನೋಟ್ಸನ್ನು ಕಳಿಸಲಾಗ್ತದೆ. ಸ್ನೇಹಿತರೆ, ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತು ಅಂದ್ರೆ nine five three eight one five one five three five ನಂಬರ್ಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಹಾಕಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇಲ್ಲಪ್ಪ ಅಂದ್ರೆ ನಮಗೆ ನೋಟ್ಸನ್ನು ಬ್ಯಾಡ್ರಿ, ನಾವು ಏನಾದರೂ ಓದ್ಬೇಕಪ್ಪ ಅಂದ್ರೆ ಸ್ನೇಹಿತರೆ, ಆರನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ಸಮಾಜ ಮತ್ತು ವಿಜ್ಞಾನ ಓದಿದ್ರಪ್ಪ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಜಿ ಕೆ ಕವರ್ ಆಗ್ತದೆ. ಸ್ಟ್ಯಾಟಿಕ್ ಜಿ ಕೆ ಸ್ವಲ್ಪ ಓದಬೇಕಾಗ್ತದೆ. ಇನ್ನು ಇಂಗ್ಲೀಷ್ ಗ್ರಾಮರ್ ಅಂತ ನೀವು ಯಾವುದಾದ್ರು ಪುಸ್ತಕಗಳನ್ನ ಬೇರೆ ಪುಸ್ತಕಗಳನ್ನ ತೆಗೆದುಕೊಂಡು ಕೂಡ ಓದ್ಬೋದಾಗಿರ್ತದೆ. ಇಲ್ಲಿ ಒಂದು ಸಾರಿ ತೋರಿಸ್ತೀವ್ರಿ ನಿಮ್ಮದು ಏನೇನೈತಿ ಇಂಗ್ಲೀಷ್ ಗ್ರಾಮರಲ್ಲಿ ಅಂತೇಳಿ.
ಇಲ್ಲಿ ನೋಡ್ಬೋದು, ಇವನ್ನೆಲ್ಲ ಕೂಡ ನೀವು ಓದಬೇಕಾಗ್ತದೆ. ಇದು ಅಫಿಷಿಯಲ್ ಆಗಿ ಬಂದಿದ್ದು ನೋಟಿಸ್ ಒಳಗೆ ಇರ್ತದೆ ರೀ. ಏನೇನೆಲ್ಲ ನಾವು ಕೊಡ್ತೀವಿ ಎಕ್ಸಾಮ್ಗಂತ ಅವರ ಕೊಟ್ಟಿರ್ತಾರೆ. ಇಲ್ಲಿ ನೋಡ್ಕೋಬೋದು, ಈ ಎಕ್ಸಾಮ್ಗೆ ಏನೇನೆಲ್ಲ ಇರ್ತದೆ ಅಂತ ಕೊಟ್ಟಿರ್ತಾರೆ. ಮೇನಾಗಿ ಮೆಥಮೆಟಿಕ್ಸ್, ರೀಸನಿಂಗು ಜಸ್ಟ್ ನೀವು ಹತ್ತು ಕ್ವಶನ್ ಕೂಡ ಹಾಕಿ ಬಂದರೂ ಕೂಡ ನಡೀತದೆ, ಪಾಸ್ ಆಗ್ತೀರಿ. ಯಾಕಂದ್ರೆ ನಲ್ವತ್ತರಲ್ಲಿ ಹತ್ತಂತರೂ ಪಾಸ್ ಆಗೇ ಆಗ್ತಾವೆ. ಬಟ್ ಅದರಲ್ಲಿ ಮೇನ್ ಇಂಪಾರ್ಟೆಂಟ್ ಇರೋದು ಜನರಲ್ ಅವೇರ್ನೆಸ್. ಜನರಲ್ ಅವೇರ್ನೆಸ್ನಲ್ಲಿ ಏನೇನು ಇರ್ತದಪ್ಪ ಅದ್ರಲ್ಲಿ ನೋಡ್ಕೋಬೋದು ನೀವು. Social studies, history, geography, art, culture, civils, economics ಇವೆಲ್ಲ ಇರ್ತದೆ. ಮತ್ತು ಜನರಲ್ ಸೈನ್ಸ್ ಮತ್ತು ಎನ್ವೈರ್ಮೆಂಟ್ ಸ್ಟಡೀಸ್ ಕೂಡ ಎಲ್ಲಿವರೆಗೂ ಇರ್ತದಪ್ಪ, ಟೆಂತ್ ಲೆವೆಲ್ ಇರ್ತದೆ ರೀ. ನಾನು ಅದಕ್ಕೆ ಹೇಳಿದೆ ಆರನೇ ತರಗತಿ ಅಂದ್ರೆ ಹತ್ತನೇ ತರಗತಿ ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ. ಸ್ನೇಹಿತರೆ, ಇವು ಎಲ್ಲ ಪರೀಕ್ಷೆಗೂ ಯೂಸ್ ಆಕಾವ್ರಿ. ಇದೊಂಥರ ಬೇಸಿಕ್ ಇದ್ದಂಗೆ. ಟೆಂತ್ ಲೆವೆಲ್ ಎಕ್ಸಾಮ್ ಏನಿರುತ್ತಲ್ಲ, ಜಾಸ್ತಿ ಕ್ವಶನ್ ಬರೋದು ಸಮಾಜ ಮತ್ತು ವಿಜ್ಞಾನ ವಿಷಯದ ಪುಸ್ತಕದಲ್ಲಿ ಜಾಸ್ತಿ ಬರ್ತದೆ. ಸ್ಟೇಟ್ ಇದ್ದರೆ ಸ್ಟೇಟ್ ಓದ್ರಿ, ಎನ್ ಸಿ ಆರ್ ಟಿ ಇದ್ದರೆ ಎನ್ ಸಿ ಆರ್ ಟಿ ಓದ್ರಿ, ಯಾವ್ದು ಇರ್ತದ ಅವ್ನು ಓದ್ರಿ. ಈಗ ನಮ್ಮ ಕಡೆನೂ ಕೂಡ ನಾವೇ ಸ್ವತಃ ರೆಡಿ ಮಾಡಿದ್ದು ನೋಟ್ಸ್ ಅವು ಕೂಡ ಇರ್ತಾವೆ. ಅವು ಬೇಕಂದ್ರೆ ಅವು ಓದ್ರಿ, ಎಲ್ಲ ಅಂದ್ರೆ ಪುಸ್ತಕ ತೊಗೊಂಡು ಓದ್ರಿ, ಅದು ಬೆಸ್ಟ್ ರೀ. ನಿಮ್ಮ ಸ್ ಹತ್ತಿರ ಸ್ಟೂಡೆಂಟ್ ಹುಡುಗರ ಕಡೆ ಎಲ್ಲಿರ್ತಾವಲ್ಲ ಅವನು ತೆಗೆದುಕೊಂಡು ನೀವು ಕೂಡ ನೋಟ್ಸನ್ನು ಮಾಡಿಕೊಂಡು ನೀವು ಕೂಡ ಸ್ಟಡಿಯನ್ನು ಮಾಡ್ಬೋದು. ಇಲ್ಲಪ್ಪ ನಮ್ಗೆ ಅವನ್ನೆಲ್ಲ ಆಗಂಗಿಲ್ಲಪ್ಪ ಅಂದ್ರೆ ನಮ್ಮ ಕಡೆ ಅವು ಕೂಡ ನೋಟ್ಸ್ ಇರ್ತಾವೆ, ಅವು ಬೇಕಂದ್ರೆ ಅವನು ಕೂಡ ನೀವು ಸಂಪರ್ಕಿಸಿ ಕೂಡ ತೆಗೆದುಕೊಳ್ಳಬೋದು. ಇನ್ನು ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಿಸಿದಂತೆ ನೋಡ್ಬೋದು. ಇಂಗ್ಲೀಷ್ ಗ್ರಾಮರಲ್ಲಿ ಇದೆಲ್ಲ ಸಿಲೆಬಸ್ ಇರ್ತದೆ. ಇದನ್ನೆಲ್ಲ ಕವರ್ ಮಾಡಿರೋ ನೀವು ಇಂಗ್ಲೀಷ್ ಗ್ರಾಮರ್ ಪುಸ್ತಕನ ತೆಗೆದುಕೊಂಡು ಕೂಡ ಓದ್ಬೋದಾಗಿರ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಇದೆಲ್ಲ ಇಂಪಾರ್ಟೆಂಟ್ ಇರ್ತದೆ ನಿಮಗೆ ಎಕ್ಸಾಮ್ಗೆ. ಇದನ್ನೆಲ್ಲ ಸ್ಟಡಿ ಮಾಡಿರಿ ಸ್ನೇಹಿತರೆ. ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.